ಸಂಘಟನೆ ಮಾಡಿ ಸಂಘಟನೆಗಳು ಎತ್ಕಟ್ಟಿ ಇವರು ನಾಟಕ ಆಡ್ತಿದ್ರು ಮ್ಯಾನೇಜ್ಮೆಂಟ್ ಮತ್ತು ಸರ್ಕಾರ. ಇವತ್ತು ಎಲ್ಲದಕ್ಕೂ ಮೂಲ ಕಾರಣ ಸಮಸ್ಯೆಗೆ ಮಾನ್ಯ ಕರ್ನಾ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
The federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಐದನೇ ತಾರೀಕು ಅದರ ಪೂರ್ವಭಾವಿಯಾಗಿ ಸಾರಿಗೆ ನೌಕರರು ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಕೂಡ ಏನು ಡಿಮ್ ಏನು ಸಾಕಷ್ಟು ಜನಸಂಖ್ಯೆಯಲ್ಲಿ ಬಂದಿರುವಂಥದ್ದು.
ಮುಂದೆ
ಜಿ ಟಿ ರಂಗೇಗೌಡರು ನಮ್ಮ ಜೊತೆ ಇದ್ದಾರೆ, ಅವರು ಮಾತಾಡ್ತಾರೆ. ಸರ್, ಈಗ ಮುಷ್ಕರ ಐದನೇ ತಾರೀಕು, ಸರ್ಕಾರ ಒಂದು ವೇಳೆ ಎಸ್ಮಾ ಜಾರಿ ಮಾಡಿದ್ರೆ ಏನ್ ಮಾಡ್ತೀರಾ?
ಕೆ ಎಸ್ ಆರ್ ಟಿ ಸಿಗೆ ಎಸ್ಮಾ ಜಾರಿ ಮಾಡೋದೇನು ಹೊಸದಲ್ಲ.
ಹ್ಮ್
ಯಾವುದೇ ಮುಷ್ಕರ ಮಾಡೋಕ್ಕೆ ಹೋದಾಗ ಅಥವಾ ಧರಣಿ ಮಾಡೋಕ್ಕೆ ಹೋದಾಗ ಇದೊಂದು ಬೆದರಿಕೆಯ ಅಸ್ತ್ರ, ಇದು ಬೆದರಿಕೆ ಅಸ್ತ್ರ ಇದು.
ಹಾಂ
K S R T C ನೌಕರ ಸಂಘಟನೆಗಳು ಯಾರೂ ಕೂಡ ಈ ಎಸ್ ಎಸ್ಮಾಕ್ಕೆ ಈವರೆಗೆ ಯಾರೂ ಅಂಜಿ ಅಳಕಿ ಮುಷ್ಕರ ಮಾಡಿಲ್ಲ. ನಾವು ಅದಕ್ಕೆ ಹೆದರೋದಿಲ್ಲ. ಯಾಕೆ ನಮ್ಮದು ಶಾಂತಿಯುತವಾದಂಥ ಮುಷ್ಕರ, ಯಾರು ಕೂಡ ಬಂದು ಯಾವ ಥರದ ದಾಂಧಲೆ ಮಾಡೋದು ಯಾರು ಮಾಡೋದಿಲ್ಲ, ಕರ್ತವ್ಯಕ್ಕೆ ಯಾರು ಬರೋದಿಲ್ಲ ಅಷ್ಟೇ.
ಹ್ಮ್ ಓಕೆ ಓಕೆ ಸರ್, ಈಗ ಉಪ ಬೇಡಿಕೆಯನ್ನ ಎರಡು ಬೇಡಿಕೆಗಳು ಪ್ರಮುಖವಾಗಿರುವಂಥದ್ದು.
ಇನ್ನೇನಿಲ್ಲ.
ಸರ್ಕಾರ ಇಲ್ಲಿವರೆಗೂ ಮಾತುಕತೆಗೆ ಬಂದಿಲ್ಲ. ಈಗ ಎಷ್ಟು ದಿನ ಏನು ನೀವು ಇನ್ನು ಐದನೇ ತಾರೀಕುವರೆಗೂ ಟೈಮ್ ಇರುವಂಥದ್ದು, ಅಷ್ಟರೊಳಗಡೆ ಬರ್ತಾರೆ ಸರ್ಕಾರ ತಮ್ಮ ಬೇಡಿಕೆಗೆ ಈಡೇರಿಸಂತ ನಂಬಿಕೆ ಇದೆಯಾ?
ಮೋಸ್ಟ್ಲಿ ಇವತ್ತಿನ ಜನಸಮೂಹ ನೋಡಿದ್ರೆ ಬರ್ಬೋದು ಅಂತ ಅನ್ಕೊಂಡಿದ್ವಿ ನಾವು.
ಹಾಂ
ಯಾಕೆಂದ್ರೆ ಇದು ಏನಾಯ್ತು, ಈ ದಿವಸದ ಸಂಘಟನೆ ಮಾಡಿ ಸಂಘಟನೆಗಳು ಎತ್ಕಟ್ಟಿ ಇವರು ನಾಟಕ ಆಡ್ತಿದ್ರು ಮ್ಯಾನೇಜ್ಮೆಂಟ್ ಮತ್ತು ಸರ್ಕಾರ.
ಹಾಂ
ಇವತ್ತು ಕಾರ್ಮಿಕರೆಲ್ಲ ಒಟ್ಟಾಗಿ ಇವತ್ತು ಏನು ಜಂಟಿ ಕ್ರಿಯಾ ಸಮಿತಿ ಇದೆ, ಇದ್ರ ಹಿಂದೆನೇ ನಾವು ಫಾಲೋ ಮಾಡಬೇಕು, ನ್ಯಾಯ ಇದರಿಂದ ನಮಗೆ ನ್ಯಾಯ ಸಿಗುತ್ತೆ ಒಂದರಿಂದ ಇವತ್ತು ಎಲ್ಲ ಒಂಬತ್ತು ಹೊತ್ತು ಬಂದಿದ್ದಾರೆ. ಹಾಗಾಗಿ ಮುಷ್ಕರ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ.
ಎಸ್ಮಾ ಜಾರಿ ಮಾಡಿದ್ರೆ ಓಕೆ, ಐದನೇ ತಾರೀಕು ಯಾವ ಬಸ್ಸುಗಳು ಕೂಡ ಓಡಾಡೋದಿಲ್ಲ.
ಎಸ್ಮ ಜಾರಿ ಮಾಡಿದ್ರು ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕಾಗಲಿ ಯಾವ ಸಂಘಟನೆಯವರು ಕೂಡ ಅವತ್ತು ಐದನೇ ತಾರೀಕು ಮುಷ್ಕರ ಮಾಡಲ್ಲ, ಸಾರಿ ಮುಷ್ಕರ ಮಾಡ್ತಾರೆ.
ಓಕೆ, ಮಾಡ್ತಾರೆ. ಓಕೆ ಹ್ಞೂ
ಯಾವುದೇ ಕಾರ್ಯಕರ್ತರುಗಳು ಇವತ್ತೇನು ಕರೆ ಕೊಟ್ಟಿದ್ವಿ ಜಂಟಿ ಕ್ರಿಯಾ ಸಮಿತಿಯಿಂದ, ಈ ಸಮಿತಿಯವ್ರ ಮಾತಿ ಬೆಲೆ ಕೊಟ್ಟು ಕಂಪ್ಲೀಟ್ ನೂರಕ್ಕೆ ನೂರು ರೂಪಾಯಿ ಮುಷ್ಕರ ಆಗೇ ಆಗುತ್ತೆ.
ಓಕೆ, ಹಬ್ಬ ಇರುವಂಥದ್ದು ವರಲಕ್ಷ್ಮಿ ಹಬ್ಬ. ಸೊ ಅದಕ್ಕಿಂತ ಮುಂಚೆ ನೀವು ಮುಷ್ಕರ ಆರಂಭ ಮಾಡ್ತಾ ಇರುವಂಥದ್ದು, ಸಾರ್ವಜನಿಕ ಏನಂತ ಹೇಳ್ತೀರಿ? ಇದಕ್ಕೆಲ್ಲ ಆಗು ಹೋಗುಗಳಿಗೆ ಸರ್ಕಾರ ಹೊಣೆನಾ ನೀವು ಹೊಣೆನಾಗ್ತೀರಾ?
ನಾವು ಈಗ ಸಾರ್ವಜನಿಕರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಈ ಹಿಂದೆ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನವೆಂಬರಲ್ಲಿ ರಾಜ್ಯ ಸರ್ಕಾರದ ಏನು ಮಾಹಿತಿ ಕೊಟ್ಟರು, ನಮಗೆ ಸಂಸ್ಥೆಯಲ್ಲಿ ಯಾವುದೇ ಥರದ ಹಣ ಇಲ್ಲ ಸಂಬಳ ಹೆಚ್ಚಿಗೆ ಮಾಡಲಿಕ್ಕೆ, ಫೇರ್ ಹೈಕ್ ಮಾಡಿದ ನಂತರ ನಿಮಗೆ ನಾವು ಯಶಸ್ವಿ ಮಾಡಿಕೊಡ್ತೀವಿ ನಿಮ್ದು ಏನು ಸಾಲ ಸಂಬಳಿಗೆ ಅಂತ ಹೇಳಿದ್ರು. ಫೇರ್ ಹೈಕ್ ಮಾಡಿ ಹೆಚ್ಚು ಕಮ್ಮಿ ನಾ ಮೂರು ತಿಂಗಳಾಯಿತು. ಆಮೇಲೆ ಮೂರು ಸಾವಿರ ಚಿಲ್ಲರೆ ಕೋಟಿ ಶ್ರೀಶಕ್ತಿ ಹಣ ನಮಗೆ ಸರ್ಕಾರದಿಂದ ವಾಪಸ್ ಬಂದಿಲ್ಲ, ರಿಇಂಬರ್ಸ್ಮೆಂಟ್ ಬಂದಿಲ್ಲ. ಇವೆಲ್ಲ ಕೊಟ್ಟಿದ್ರೆ ನಮಗೆ ಆರಾಮಾಗಿ ನಮ್ಮದು ಅಗ್ರಿಮೆಂಟ್ ಆಗಿರ್ಬೋದು, ಎಲ್ಲ ಥರ ಬಗ್ಗೆ ಇರೋದು ನಮ್ಮದು. ಇವತ್ತು ಎಲ್ಲದಕ್ಕೂ ಮೂಲ ಕಾರಣ ಸಮಸ್ಯೆಗೆ ಮಾನ್ಯ ಕರ್ನಾ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ಓಕೆ, ನಿಮ್ಮ ಸಂಘಟನೆ ಒಡೆದಾಳುವ ನೀತಿ ಏನಾದ್ರು ಆಗ್ತಾ ಇದೆ? ಯಾಕಂದ್ರೆ ಒಂದು ಒಕ್ಕೂಟ, ಸಾರಿಗೆ ನೌಕರರ ಒಕ್ಕೂಟ ಅದು ಬೆಂಬಲ ಇಲ್ಲ ಅಂತ ಹೇಳಿರುವಂಥದ್ದು. ಸೊ ಇದಕ್ಕೇನು ಹೇಳ್ತೀರಾ?
ಈಗ ನಿಮಗೆ ನಿನ್ನೆನೇ ನಿಮ್ಗೆ ಗೊತ್ತಾಯ್ತು, ಏನು ಒಕ್ಕೂಟದ ನಿನ್ನೆ ಹಣ ಬರ ನಿನ್ನೆ ಉರುವಾಯ್ತು, ಹದಿನೈದು ಜನ ಇರಲಿಲ್ಲ ನಿನ್ನೆ ದಿವಸ, ಹೌದಲ್ವಾ?
ಹ್ಮ್
ನೀವೇ ಎಲ್ಲ ವಿಡಿಯೋ ಮಾಡಿದ್ರಿ. ಏನು ವೇದಿಕೆ ಬಿದ್ದಿಲ್ಲ, ಅವರನ್ನು ಎಂಟು ಜನ, ಕೆಳಗಡೆ ಒಂದು ಹತ್ತು ಜನ ಇದ್ರು. ಯಾವುದೇ ಕಾರಣಕ್ಕೂ ಜನ ಅವ್ರು ಒಪ್ಕೊಳ್ಳೋ ತಿರಸ್ಕರಿಸಿದ್ದಾರೆ.
ಹ್ಮ್
ಯಾಕೆಂದ್ರೆ ಅವರ ಬೇಡಿಕೆಗಳು ಕಾನೂನುಬದ್ಧವಾಗಿಲ್ಲ ಅಂತ ಒಂದು, ಆಮೇಲೆ ಬ ಚಂದ್ರನ ನಾವು ಕೈಲಿ ಮುಟ್ತೀವಿ ಅನ್ನೋ ಒಂದು ಒಂಥರ ಮನೋಭಾವ ಇರ್ತಕ್ಕಂಥವ್ರು. ನಮ್ಮ ಸಂಘಟನೆ ಹಂಗಲ್ಲ. ಇವತ್ತು ಸಂಸ್ಥೆ ನಿಯಮಾವಳಿ ಏನು ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತರ ಹುಟ್ಟಿತು ಸಂಸ್ಥೆ, ಏನು ನೀತಿ ನಿಯಮ ರೂಪಿಸಿದ್ರು ಅದರಡಿನಲ್ಲಿ ಇವತ್ತು ನಮಗೆ ನಾಲ್ಕು ವರ್ಷಕ್ಕೊಮ್ಮೆ ಸಾರಿಗೆ ಒಪ್ಪಂದ ಆಗ್ತಾ ಇದೆ. ನೌಕರರ
ಮತ್ತೆ ಯಾಕೆ ಸಿದ್ದರಾಮಯ್ಯ ಮತ್ತು ಸಾರಿಗೆ ಸಚಿವರು ಯಾಕೆ ನಿಮ್ಮ ಜೊತೆ ಮಾತುಕತೆ ಬರ್ತಾ ಇಲ್ಲ? ಬೇರೆ ಏನಾದರೂ ಉದ್ದೇಶ ಇದೆಯಾ?
ನೌಕ ನೌಕರರಲ್ಲಿ ಐಕ್ಯತೆ ಇಲ್ಲ, ಅದ್ರ ಲಾಭ ಪಡ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಅವರು ಈ ಥರ ಯಾಕಂದ್ರೆ ದುಡ್ಡು ಕೊಡ ಅವರೇ ದುಡ್ಡು ಕೊಡಬೇಕು, ಸರ್ಕಾರ ದುಡ್ಡು ಕೊಡಬೇಕು.
ಹಾಂ,
ಇವತ್ತು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಟ್ಟಿಲ್ಲ.
ಓಕೆ. ನಿಮ್ಮ ಶಕ್ತಿ,
ಮತ್ತೀಗ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ತಿಂಗಳಾಗೋಯ್ತು.
ನೀವು ನಿಮ್ಮ ಒಗ್ಗಟ್ಟಿದೆ, ಏನು ಶಕ್ತಿ ತೋರಿಸುತ್ತೆ ಐದನೇ ತಾರೀಕು ಗೊತ್ತಾಗುತ್ತೆ ಅಂತ ಹೇಳ್ತೀರಾ?
ಖಂಡಿತ ತೋರಿಸ್ತೀವಿ, ಶಕ್ತಿ ತೋರಿಸ್ತೀವಿ.
ಹ್ಞೂ ಒಂದು ಬಸ್ಸು ಕೆಳಗಡೆ ಬಸ್ಸಿಗೆ ರೋಡಿಗೆ ಇಳಿಯೋದಿಲ್ಲ.
ಒಂದೇ ಒಂದು ಬಸ್ಸು ಹೋಗಲ್ಲ. ಯಾವತ್ತೂ ಎರಡು ಮೂರು ದಿವಸ ಮುಂದೆ
ಹ್ಞೂ
ಈಗ ಕೆಲವು ಮೂರು ದಿವಸ ಡ್ಯೂಟಿ ಇರ್ತವೆ, ಅವು ನಿಮಗೆ ಹದಿನಾಲ್ಕನೇ ತಾರೀಕು ಕಾಣ್ತಾವೆ. ಅಷ್ಟು ಬಿಟ್ಟರೆ ಹಲವಾರು ಬಸ್ಗಳು ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಸೊ ನಾಲ್ಕನೇ ತಾರೀಕು ಗಾಡಿಗಳ ಯಾರು ಎತ್ತಲ್ಲ.
ನಾಲ್ಕನೇ ತಾರೀಕು. ಓಕೆ.
ನಾಲ್ಕನೇ ಮಧ್ಯಾಹ್ನ ಗಾಡಿ ಯಾರು ಎತ್ತಲ್ಲ. ಐದನೇ ತಾರೀಕು ಬೆಳಗ್ಗೆ ಕಂಪ್ಲೀಟ್ ಬಂದಾಗುತ್ತೆ ಕರ್ನಾಟಕ.
ವೀಕ್ಷಕರೇ ಕೇಳಿದ್ರಲ್ವ, ಯಾವುದು ಎಸ್ಮಾ ಕೂಡ ನಾವು ಬಗ್ಗೋದಿಲ್ಲ. ಐದನೇ ತಾರೀಕು ಕಂಟಿನ್ಯೂ ನಿರಂತರವಾಗಿ ಮುಷ್ಕರ ಮಾಡುವ ಮೂಲಕ ಐದನೇ ತಾರೀಕು ಸಂಪೂರ್ಣವಾಗಿ ಸಾರಿಗೆ ಬಸ್ಸುಗಳು ಬಂದಾಗುತ್ತೆ ಅಂತ ಹೇಳೋ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.